ಸ್ಟ್ರೈಟ್ ಆಗಿ ನಾನು ಹೇಳಕ್ ಇಷ್ಟಪಡ್ತೇನೆ, ದಯವಿಟ್ಟು ಇದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಈ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಏನ್ ತಿದ್ದುಪಡಿ ಮಾಡ್ಬೇಕಂತ ಹೇಳ್ಬಿಟ್ಟು ನೀವು ಹೊರಟಿದ್ದೀರಾ, ಇದು ಜನರಿಗೆ ಒಳ್ಳೇದಾಗಲ್ಲ. ತಮ್ಮ ಗಮನಕ್ಕೆ ಬಂದಿರತ್ತೆ. ಇಡೀ ದೇಶದಲ್ಲಿ ಈ ಪ್ರೊಟೆಸ್ಟ್ ಮಾಡ್ತಾ ಇರೋದು ಈ ಕೇಂದ್ರ ಸರ್ಕಾರ ಗೊತ್ತಿರತ್ತೆ. ಆದ್ರೂ ಸಹ ಕಣ್ಮುಚ್ಕೊಂಡು ಸುಮ್ಮನೆ ನೋಡ್ಕೊಂಡು. ಅದೇ ರೀತಿ ವಕ್ಫ್ ಅಂದ್ರೆ ಏನು, ವಕ್ಫ್ ಯಾರಿಗೋಸ್ಕರ ಮಾಡ್ತಾರೆ, ವಕ್ಫ್ ಪ್ರಾಪರ್ಟೀಸು ಯಾರಿಗೆ ಸಂಬಂಧಿಸಿದ್ದು, ಅದರಲ್ಲಿ ಏನ್ ಚೇಂಜಸ್ ಆಗಿದೆ, ಏನು ಒಂದು ಸೆಕ್ಷನ್ಸ್ ಅನ್ನ ಇಂಪ್ಲೀಟ್ ಮಾಡಿದ್ದಾರೆ, ಮತ್ತೆ ಏನ್ ಸೆಕ್ಷನ್ಸ್ ಅನ್ನ ರಿವೋಕ್ ಮಾಡಿದ್ದಾರೆ, ಇದ್ರ ಬಗ್ಗೆ. ನಮಸ್ಕಾರ ಎಲ್ಲ MULBAGAL ತಾಲೂಕಿನ ಜನತೆಗೆ ಒಂದು ಸುದ್ದಿ ಹೇಳ್ಬೇಕಂತ ಹೇಳ್ಬಿಟ್ಟು ಇವತ್ತು ಪ್ರೆಸ್ ಮೀಟ್ ಮಾಡಿದ್ದೀವಿ. ಏನಂದ್ರೆ, ಈಗಾಗಲೇ ನಿನ್ನೆ 2ನೇ ತಾರೀಕು ಈ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಬಗ್ಗೆ ಒಂದು ಪ್ರೊಟೆಸ್ಟ್ ನಡೀತು. ಅದ್ರ ಬಗ್ಗೆ ಈಗಾಗಲೇ ನ್ಯೂಸ್ಗಳಲ್ಲೆಲ್ಲ ಆಲ್ರೆಡಿ ಬಂದಿದೆ. ಪ್ರೊಟೆಸ್ಟು ತುಂಬಾ ಸಕ್ಸಸ್ಫುಲ್ ಆಯಿತು. ಅದೇ ರೀತಿ MULBAGAL ತಾಲೂಕಿನ ಎಲ್ಲಾ ಜನತೆ, ಮುಖ್ಯವಾಗಿ ಯುವಕರು, ನಮ್ಮ ನಗರಸಭೆ ಸದಸ್ಯರು, ನಮ್ಮ ಅಡ್ವೊಕೇಟ್ಸು, ಮತ್ತೆ ನಮ್ಮ ಎಲ್ಲಾ ಮಸೀದಿಗಳು ಮುತ್ವಲ್ಲಿ, ಮತ್ತೆ ಅದೇ ರೀತಿ ಸೆಕ್ರೆಟರೀಸು, ಎಲ್ಲ ತಹಸೀಲ್ದಾರ್ ಆಗ್ಲಿ, ಮತ್ತೆ ಬೇರೆ ಮುಖ್ಯ ಪೊಲೀಸ್ ಇಲಾಖೆ ಆಗ್ಲಿ, ಮತ್ತೆ ಅದೇ ರೀತಿ ಮಾಧ್ಯಮದವರಾಗ್ಲಿ, ಎಲ್ಲರೂ ನಮ್ಮ ಧರ್ಮದ ಗುರುಗಳಾದಂತಹ ನಮ್ಮ ಮೌಲಿ ಸಾಬ್ರೆ ಅವರೆಲ್ಲರೂ ಸುಮಾರು ಜನ ನಿನ್ನೆ ಒಂದು ಪ್ರೊಟೆಸ್ಟ್ ಅಲ್ಲಿ ಬಂದಿದ್ರು. ನಿನ್ನೆ ತಾವೆಲ್ಲರೂ ನೋಡ್ದಂಗೆ 7 ಗಂಟೆ ಒಂದು 6:30ಗೆ ಮಳೆನೂ ಬಂದ್ಬಿಡ್ತು ಇಮಿಡಿಯೇಟ್ ಆಗಿ. ಎಲ್ಲರೂ ಪ್ಲೇಸ್ ಚೇಂಜ್ ಬಗ್ಗೆನೂ ಸ್ವಲ್ಪ ಡಿಸ್ಕಷನ್ಸ್ ಆಯ್ತು. ಆ ದೇವರ ಕೃಪೆದಿಂದ ಆ ಮಳೆನೂ ನಿಂತೋಯ್ತು. ಅದೇ ರೀತಿ 7 ಗಂಟೆಗೆ ಸ್ಟಾರ್ಟ್ ಆಗಿ 9, 9:30ಗೆಲ್ಲ ಈ ಪ್ರೊಟೆಸ್ಟ್ ಎಲ್ಲ ಕಂಪ್ಲೀಟ್ ಆಯ್ತು. ಅದೇ ರೀತಿ ನಾನು ಮುಖ್ಯವಾಗಿ ಎಲ್ಲಾ ಜನತೆಗೆ, MULBAGAL ತಾಲೂಕಿನ ಒಬ್ಬೊಬ್ಬರು ಯುವಕರನ್ನ ನಾನು ಮಳೆ ಬಂದ್ರೂನು ಅವರು ಎಲ್ಲ ಇದು ಬಿಟ್ಟು, ಕಷ್ಟ ಸುಖ ಎಲ್ಲ ಬಿಟ್ಟು ಪಾಪ ಮಳೆಯಲ್ಲೇ ಬಂದು ನಿಂತ್ಕೊಂಡು ಆ ಪ್ರೊಟೆಸ್ಟ್ ಅಲ್ಲಿ ಪಾಲ್ಗೊಂಡ್ರು. ನಮ್ಮ ಮುಖಂಡರು, ನಮ್ಮ ಧರ್ಮದ ಮುಖಂಡರು ಅವರು ಸಹ ಮಳೆ ನೋಡ್ಲಿಲ್ಲ, ಗಾಳಿ ನೋಡ್ಲಿಲ್ಲ, ಏನಿಲ್ಲ, ನಮ್ಮ ಪ್ರೊಟೆಸ್ಟು ಸಕ್ಸಸ್ಫುಲ್ ಆಗ್ಬೇಕಂತ ಹೇಳ್ಬಿಟ್ಟು ಎಲ್ಲರೂ ಪಾಲ್ಗೊಂಡ್ರು. ಅದೇ ಇದ್ರ ಬಗ್ಗೆ ಆಲ್ರೆಡಿ ಸುಪ್ರೀಂ ಕೋರ್ಟ್ ಅಲ್ಲಿ ಏನ್ ಕೇಸಸ್ ಪೆಂಡಿಂಗ್ ಇದೆ, ಸ್ಟೇ ಇದೆ. ಅದೇ ರೀತಿ ವಕ್ಫ್ ಅಂದ್ರೆ ಏನು, ವಕ್ಫ್ ಯಾರಿಗೋಸ್ಕರ ಮಾಡ್ತಾರೆ, ವಕ್ಫ್ ಪ್ರಾಪರ್ಟೀಸು ಯಾರಿಗೆ ಸಂಬಂಧಿಸಿದ್ದು, ಅದರಲ್ಲಿ ಏನ್ ಚೇಂಜಸ್ ಆಗಿದೆ, ಏನು ಒಂದು ಸೆಕ್ಷನ್ಸ್ ಅನ್ನ ಇಂಪ್ಲೀಟ್ ಮಾಡಿದ್ದಾರೆ, ಮತ್ತೆ ಏನ್ ಸೆಕ್ಷನ್ಸ್ ಅನ್ನ ರಿವೋಕ್ ಮಾಡಿದ್ದಾರೆ, ಇದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ನಿನ್ನೆ ಪ್ರೊಟೆಸ್ಟ್ ಅಲ್ಲಿ ಸುಮಾರು ಜನ ಮಾತಾಡಿದ್ದಾರೆ.
ಅದ್ರ ಬಗ್ಗೆ ನಾನು ಒಂದೇ ಒಂದು ಮಾಹಿತಿನ, ಒಂದೇ ಒಂದು ರಿಕ್ವೆಸ್ಟ್ ಅನ್ನ ಕೇಂದ್ರ ಸರ್ಕಾರಕ್ಕೆ ಮಾಡ್ತೇನೆ. ಈಗಾಗಲೇ ಈ ಪ್ರೊಟೆಸ್ಟ್ ತಮ್ಮ ಗಮನಕ್ಕೆ ಬಂದಿರತ್ತೆ. ಇಡೀ ದೇಶದಲ್ಲಿ ಈ ಪ್ರೊಟೆಸ್ಟ್ ಮಾಡ್ತಾ ಇರೋದು ಈ ಕೇಂದ್ರ ಸರ್ಕಾರಕ್ಕೆ ಗೊತ್ತಿರತ್ತೆ. ಆದ್ರೂ ಸಹ ಕಣ್ಮುಚ್ಕೊಂಡು ಸುಮ್ಮನೆ ನೋಡ್ಕೊಂಡಿದ್ದಾರೆ. ಅದನ್ನ ಡೈವರ್ಟ್ ಮಾಡಕ್ಕೆ ಬೇರೆ ಸಬ್ಜೆಕ್ಟ್ಸ್ ಅನ್ನ, ಯಾವುದೇ ಒಂದು ಕೆಲ್ಸಕ್ಕೆ ಬಾರ್ದು ಸಬ್ಜೆಕ್ಟ್ ಅನ್ನ ತಗೊಂಡು ಈ ಸಬ್ಜೆಕ್ಟ್ ಅನ್ನ ಡೈವರ್ಟ್ ಮಾಡ್ತಾ ಇದ್ದಾರೆ. ಆದ್ರಿಂದ ಕೇಂದ್ರ ಸರ್ಕಾರಕ್ಕೆ ನಾನು ಈ ಮಾಧ್ಯಮದ ಮುಖಾಂತರ ಸ್ಟ್ರೈಟ್ ಆಗಿ ನಾನು ಹೇಳಕ್ ಇಷ್ಟಪಡ್ತೇನೆ, ದಯವಿಟ್ಟು ಇದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಈ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಏನ್ ತಿದ್ದುಪಡಿ ಮಾಡ್ಬೇಕಂತ ಹೇಳ್ಬಿಟ್ಟು ನೀವು ಹೊರಟಿದ್ದೀರಾ, ಇದು ಜನರಿಗೆ ಒಳ್ಳೇದಾಗಲ್ಲ. ಇದು ಎಲ್ಲ ಮುಸಲ್ಮಾನರಿಗೆ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಒಂದು ತೊಂದರೆ ಕೊಡುವಂತಹ ಒಂದು ಉದ್ದೇಶದಿಂದ ಮಾಡಿರುವಂತಹ ಒಂದು Act ಅಂತ ಹೇಳ್ಬಿಟ್ಟು ಎಲ್ಲ ಜನ ಎಲ್ಲ ಹೇಳ್ತಾ ಇದ್ದಾರೆ. ನಮ್ಮ ಭಾರತ ದೇಶದಲ್ಲಿ ಈ ರೀತಿ ಪ್ರೊಟೆಸ್ಟ್ ಅನ್ನ ಮಾಡ್ಬೇಕಂದ್ರೂ ನಮ್ಮ ಬಾಬಾ ಸಾಹೇಬ್ ಕೊಟ್ಟಿರುವಂತಹ ಒಂದು ಸಂವಿಧಾನದ ಪ್ರಕಾರ ನಾವು ಪ್ರೊಟೆಸ್ಟ್ ಅನ್ನ ಮಾಡಿದೀವಿ. ಜಾಸ್ತಿ ಹೇಳಲ್ಲ, ದಯವಿಟ್ಟು ಈ ಒಂದು ಏನು ಒಂದು ಪ್ರೊಟೆಸ್ಟ್ ಮಾಡಿದೀವಿ ಅದನ್ನ ತಮ್ಮ ಕಿವಿಗೆ ಬಿದ್ದಿದೆ, ಕಣ್ಣಿಗೂ ಕಾಣಿಸಿದೆ ಕೇಂದ್ರ ಸರ್ಕಾರಕ್ಕೆ. ಆದ್ರಿಂದ ಇಡೀ ರಾಜ್ಯಕ್ಕೆ ಎಲ್ಲ ಇರ್ರೆಸ್ಪೆಕ್ಟಿವ್ ಆಫ್ ಕ್ಯಾಸ್ಟ್, ಮುಸ್ಲಿಮ್ಸ್ ಮಾತ್ರ ಅಲ್ಲ, ನಾನ್ ಮುಸ್ಲಿಮ್ಸ್ ಮಾತ್ರ ಅಲ್ಲ, ಕ್ರಿಶ್ಚಿಯನ್ಸ್ ಮಾತ್ರ ಅಲ್ಲ, ಸಿಖ್ರು ಮಾತ್ರ ಅಲ್ಲ, ಎಲ್ಲರೂ ಈ ಪ್ರೊಟೆಸ್ಟ್ ಸಪೋರ್ಟ್ ಮಾಡಿದ್ದಾರೆ ದೇಶದಲ್ಲಿ. ಅದು ತುಂಬಾ ಖುಷಿದು ವಾತಾವರಣ, ಖುಷಿದು ಸುದ್ದಿ. ಯಾಕಂದ್ರೆ ಇಂಥ ಒಂದು ಆಕ್ಟ್ಸ್ ಬಗ್ಗೆ ಯಾವುದೇ ಒಂದು Act ಬರ್ಲಿ, ಅದು ಜನರಿಗೆ ಅನಾನುಕೂಲ ಕೊಡ್ತದೆ, ಜನರಿಗೆ ಅನಾನುಕೂಲ ಮಾಡ್ತದೆ, ಜನರಿಗೆ ಒಳ್ಳೇದಾಗಲ್ಲ ಅಂದ್ರೆ ಇಡೀ ದೇಶದಲ್ಲಿ ಒಂದೇ ಕೂಗು ಇಟ್ಕೊಂಡು ಇವತ್ತಿನ ಜನ ಬೀದಿಗೆ ಬರ್ತಾ ಇದ್ದೀರಲ್ಲ, ಅದೇ ಸಾಕು ಕೇಂದ್ರ ಸರ್ಕಾರಕ್ಕೆ. ಮಾಡಕ್ಕೆ ಕೇಂದ್ರ ಸರ್ಕಾರಕ್ಕೆ ಸುಮಾರು ಕೆಲ್ಸಗಳಿವೆ. ಈಗಾಗ್ಲೇ ಬೆಲೆ ಏರಿಕೆ ಮೇಲೆ ಸುಮಾರು ಪ್ರೊಟೆಸ್ಟ್ಗಳೆಲ್ಲ ನಡೀತಾ ಇದೆ. ಕೇಂದ್ರ ಸರ್ಕಾರ ಅದ್ರ ಬಗ್ಗೆ ಯಾವುದೇ ಒಂದು ಮಾತು ಮಾತಾಡಲ್ಲ, ಬೇರೆ ಆಕ್ಟ್ಸ್ ಬಗ್ಗೆ ಒಂದು ಮಾತು ಮಾತಾಡಲ್ಲ, ಬೇರೆ ಬೋರ್ಡ್ಸ್ ಬಗ್ಗೆ ಒಂದು ಮಾತು ಮಾತಾಡಲ್ಲ. ಸುಮ್ನೆ ಯಾವುದೇ ಒಂದು ದಿಕ್ಕು ಬದಲಾಯಿಸ್ಬೇಕಂತ ಹೇಳ್ಬಿಟ್ಟು ಸುಮ್ನೆ ತ್ರಿಬಲ್ ತಲಾಕ್ ಬಿಲ್ಲು ಅಂತ ಅದ್ರ ಬಗ್ಗೆ ಬಿಲ್ ಪಾಸ್ ಆಯ್ತು, ಮತ್ತೆ CAA ಅಂತೆ, NRC ಅಂತೆ, ಬೇರೆ ಬೇರೆ acts only in respect of to criminalise the Muslim community, ಅವ್ರಿಗೆ ಮಾತ್ರ ತೊಂದರೆ ಕೊಡ್ಬೇಕಂತ ಹೇಳ್ಬಿಟ್ಟು ಈ ಒಂದು ಉದ್ದೇಶ ಇಟ್ಕೊಂಡು ಕೆಲವು ರಾಜಕಾರಣಿಗಳು ಕೇಂದ್ರ ಸರ್ಕಾರದಲ್ಲೇ ಕೆಲವು ರಾಜಕಾರಣಿಗಳು ಕೂತ್ಕೊಂಡಿದ್ದಾರೆ. ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಸುಮ್ನೆ ಯಾವುದೇ ಒಂದು ಸಬ್ಜೆಕ್ಟ್ ತಗೋಬೇಕು, ಮುಸ್ಲಿಮ್ಸ್ ಅನ್ನ, ಹಿಂದೂಸ್ ಅನ್ನ, ಕ್ರಿಶ್ಚಿಯನ್ಸ್ ಅನ್ನ, ಸಿಖ್ಗಳನ್ನ ಡೈವರ್ಟ್ ಮಾಡ್ಬೇಕು, ಇವ್ರು ಒಂದಾಗ್ಬಾರ್ದು. ಯಾವ ಸಬ್ಜೆಕ್ಟ್ ತಗೋಬೇಕು, ಯಾವ ಒಂದು ಸಬ್ಜೆಕ್ಟ್ ತಗೊಂಡ್ರೆ ಇವರೆಲ್ಲ ಡೈವರ್ಟ್ ಆಗ್ತಾರೆ, ಗಲಾಟೆಗಳು ಮಾಡ್ಕೊಂಡು, ಇಲ್ಲಾಂದ್ರೆ ಈ ಸಬ್ಜೆಕ್ಟ್ ಆ ಸಬ್ಜೆಕ್ಟ್ ಅಂತ ಮಾತಾಡ್ಕೊಂಡು ದೇಶದಲ್ಲಿ ಇದೋಗ್ತಾರೆ. ಈ ಒಂದು ಪ್ಲಾನ್ ಎಲ್ಲ ಮಾಡಿ ದೇಶದ ಹಿತಾಸಕ್ತಿಗೆ ಯಾವುದೇ ಒಂದು ಸಬ್ಜೆಕ್ಟ್ ಅನ್ನ ತಗೊಳ್ತಾ ಇಲ್ಲ, ಯಾವುದೇ ಒಂದು ಕೆಲಸವನ್ನು ಮಾಡ್ತಾ ಇಲ್ಲ. ಪೆಟ್ರೋಲ್ ಏರಿಕೆ ಸುಮಾರು ಅಂದ್ರೆ 110 ರೂಪಾಯಿ ಆಗಿದೆ ಪೆಟ್ರೋಲ್.
ಎಲ್ಲ ಏನೇನು ಜನರಲ್ ಯೂಸ್ ಏನೇನ್ ಮಾಡ್ತಾರೆ ಜನ, ಇವತ್ತು ಬೆಲೆ ಏರಿಕೆ ಅಷ್ಟು ಜಾಸ್ತಿ ಆಗಿದೆ. ಅದ್ರ ಬಗ್ಗೆ ಯಾರಾದ್ರೂ ಕೇಂದ್ರ ಸರ್ಕಾರ ಮೋದಿ ಅವರಾಗ್ಲಿ, ನಮ್ಮ ಗೃಹ ಮಂತ್ರಿಗಳಾದಂತಹ ಅಮಿತ್ ಶಾ ಅವರಾಗ್ಲಿ ಅದ್ರ ಬಗ್ಗೆ ಏನಾದ್ರೂ ಮಾತಾಡ್ತಾ ಇದ್ದಾರಾ? ಒಂಚೂರು ಮಾತಾಡಲ್ಲ. ಬೇರೆಯವರು ಅವರು ಜೊತೆಯಲ್ಲಿರುವಂತಹ ರಾಜಕಾರಣಿಗಳು ಸುಮಾರು ಜನ ಇದ್ದಾರೆ, ಅವರು ಸಹ ಅದೇ ಮಾತಾಡ್ತಾರೆ. ಅವ್ರು ಯಾವ ರೀತಿ ಬ್ಯಾಂಡ್ ಅನ್ನ ಹೊಡಿತಾರೆ ಆ ರೀತಿ ಡ್ಯಾನ್ಸ್ ಮಾಡ್ತಾರೆ. ಆದ್ರಿಂದ ನಾನು ಒಂದೇ ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೇನೆ, ದಯವಿಟ್ಟು ದೇಶದ ಹಿತಾಸಕ್ತಿಗೋಸ್ಕರ, ಜನರಿಗೋಸ್ಕರ ಕಾಯ್ದೆಗಳನ್ನ ತನ್ನಿ. ಆಲ್ರೆಡಿ ಕಾಯ್ದೆಗಳು ಇವೆ, ಅದರಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಬೇಕಂದ್ರೆ ಅಫ್ಕೋರ್ಸ್ ಪಾರ್ಲಿಮೆಂಟ್ ಅಲ್ಲಿ ಅಮೆಂಡ್ಮೆಂಟ್ಸ್ ಆಗ್ಲಿ, ಕಾನೂನುಗಳನ್ನ ಮಾಡೋ ಹಕ್ಕನ್ನ ನಮ್ಮ ಭಾರತ ಸಂವಿಧಾನದಲ್ಲಿ ಕೊಟ್ಟಿದೆ, ಅವಕಾಶ ಕೊಟ್ಟಿದೆ. ಮನ್ಸಿಗೆ ಬಂದಿದ್ದು, ನಿಮ್ಗೆ ಸಂಬಂಧ ಇಲ್ದಿದ್ದು ಎಲ್ಲ ಮಾಡ್ಬೇಕಂತ ಏನಿಲ್ಲ. ಅದಕ್ಕೆ ಆ ಕಾರಣದಿಂದಾನೇ ಸುಪ್ರೀಂ ಕೋರ್ಟ್ ಅಲ್ಲಿ ಕ್ವೆಶನ್ ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ ಅಲ್ಲಿ within the purview of the Indian Constitution, the so many people belongs to the Muslim community and also some other communities. They have preferred an appeal before the Supreme Court and it is already stayed. Already stay ಮಾಡಿದೆ. ಇದ್ರ ಬಗ್ಗೆ ಪ್ರಶ್ನೆನೂ ಆಗಿದೆ. ಅದರಿಂದ ನಾನು ಕೇಂದ್ರ ಸರ್ಕಾರದಲ್ಲಿ ಮನವಿ ಮಾಡ್ತೇನೆ, ದಯವಿಟ್ಟು ಇದನ್ನ ಕ್ಯಾನ್ಸಲ್ ಮಾಡಿ, ಕೋರ್ಟಲ್ಲಿ ಕ್ಯಾನ್ಸಲ್ ಆಗಕ್ ಮುಂಚೆನೆ ತಾವೇ ವಾಪಸ್ ತಗೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಮುಖ್ಯವಾಗಿ MULBAGAL ತಾಲೂಕಿನ ಎಲ್ಲಾ ಜನರಿಗೆ ನಾನು ಏನ್ ಬಂದು ಪ್ರೊಟೆಸ್ಟ್ ಅಲ್ಲಿ ಪಾಲ್ಗೊಂಡು ಆ ಪ್ರೊಟೆಸ್ಟ್ ಅನ್ನ ಯಶಸ್ವಿ ಮಾಡಿದ್ದಾರೆ, ಅವ್ರಿಗೆಲ್ರಿಗೂ ವಂದಿಸ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾನ್ಸ್ಟಿಟ್ಯೂಷನ್.